ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. JNANASETHU ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋದಲ್ಲಿ ಗಣಿತ ಮತ್ತು ವಿಜ್ಞಾನವನ್ನು ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರು ಬೇರೆ ಬೇರೆ ಆಗಿದ್ದಂಥ ಒಂದು ಸಂದರ್ಭದಲ್ಲಿ ಅಕೌಂಟನ್ನು ಕ್ಲಾಸನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡೋಣ. ಗಣಿತ ಮತ್ತು ವಿಜ್ಞಾನ ಒಬ್ಬರೇ ಶಿಕ್ಷಕರಾಗಿದ್ದಾಗ ಯಾವ ರೀತಿ ಕ್ಲಾಸ್ ಕ್ರಿಯೇಟ್ ಮಾಡೋದು ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಗಣಿತ ಮತ್ತು ವಿಜ್ಞಾನವನ್ನು ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರು ಬೇರೆ ಬೇರೆ ಆಗಿರ್ತಾರೆ. ಆಗ ಯಾವ ರೀತಿ ಕ್ಲಾಸನ್ನು ಕ್ರಿಯೇಟ್ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೀವು ಕ್ರೋಮ್ಗೆ ಹೋಗ್ತೀರಿ, ಖಾನ್ ಅಕಾಡೆಮಿ ಅಂತೇಳಿ ಟೈಪ್ ಮಾಡ್ತೀರಿ. ಆ ಮಾಡಿದಾಗ ಈ ಥರದ ಒಂದು ಇಂಟರ್ಫೇಸ್ ಬರುತ್ತೆ. ಆಗ ನೀವು ಇಲ್ಲಿ ಖಾನ್ ಅಕಾಡೆಮಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ಯಾಕೆಂದ್ರೆ ತುಂಬಾ ಡೀಟೇಲ್ ಆಗಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿರೋದ್ರಿಂದ ಇಲ್ಲಿ ಸ್ವಲ್ಪ ಸ್ಪೀಡ್ ಅಪ್ ಮಾಡ್ತೀನಿ. ಇಲ್ಲಿ I am A teacher ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ರೀತಿ ಸೈನ್ ಅಪ್ ಅಂತೇಳಿ ಬರುತ್ತೆ. ತಾವು ಗಮನಿಸ್ತಾ ಇದ್ದೀರಿ, ಕೆಳಗಡೆ ಇಲ್ಲಿ ಇಮೇಲ್ ಅನ್ನ ಕೇಳುತ್ತೆ, ಇಲ್ಲಿ ಪಾಸ್ವರ್ಡ್ ಅನ್ನ ಕೇಳುತ್ತೆ. ನೀವು ಹಿಂದಿನ ವಿಡಿಯೋದಲ್ಲಿ ನೋ ನೋಡಿದಾಗ ಗೊತ್ತಾಗುತ್ತೆ ಯಾವ ರೀತಿ ನಾವು ಸೈನ್ ಅಪ್ ಆಗ್ತಕ್ಕಂಥದ್ದು ಅಂತೇಳಿ. ಇಲ್ಲಿ ನಿಮ್ಮ ಇಮೇಲ್ ಅನ್ನ ಎಂಟ್ರಿ ಮಾಡಿ, ಇಲ್ಲಿ ನಿಮ್ಮ ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡ್ಕೋಬೇಕು. ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡ್ಕೋಬ ಸಂದರ್ಭದಲ್ಲಿ ಏಯ್ಟ್ ಮಿನಿಮಮ್ ಏಯ್ಟ್ ಕ್ಯಾರೆಕ್ಟರ್ ಇರಬೇಕು, ಅದ್ರಾಗ ಒಂದು ಕ್ಯಾಪಿಟಲ್ ಲೆಟರ್ ಇರಬೇಕು, ಒಂದು ಸ್ಮಾಲ್ ಲೆಟರ್ ಇರಬೇಕು, ನಂಬರ್ಸ್ ಇರಬೇಕು ಮತ್ತು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು. ಪಾಸ್ವರ್ಡ್ ಅನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದನ್ನು ಈಗ ಆಲ್ರೆಡಿ ಸುಮಾರು ವಿಡಿಯೋಸ್ಗಳಲ್ಲಿ ನೀವು ನೋಡಿರೋದ್ರಿಂದ ಪಾಸ್ವರ್ಡ್ ಅನ್ನು ಕ್ರಿಯೇಟ್ ಮಾಡ್ಕೊಂಡು ಇಲ್ಲಿ ಸೈನ್ ಅಪ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನೋಡಿ, ಸೈನ್ ಅಪ್ ಅಂತ ಹೇಳಿ ಕೊಟ್ಟ ನಂತರದಲ್ಲಿ ನಿಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. Welcome to Khan Academy for teachers ಅಂತ ಹೇಳಿ. ಸೊ ಇಲ್ಲಿ ನೋಡಿ, ನಿಮ್ಮ ಫಸ್ಟ್ ನೇಮ್, ನಿಮ್ಮ ಫಸ್ಟ್ ನೇಮ್ ಅನ್ನು ಎಂಟ್ರಿ ಮಾಡ್ತೀರಿ. ಲಾಸ್ಟ್ ನೇಮ್ ಅಂತಂದ್ರೆ ಇನ್ಸಿಯಲ್ ನ ಎಂಟ್ರಿ ಮಾಡ್ತೀರಿ. ಇಲ್ಲಿ ಮಂತ್, ನಿಮ್ಮ ಡೇಟ್ ಆಫ್ ಬರ್ತ್ ಮತ್ತು ಇಯರ್ಗೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ ಎಂಟ್ರಿ ಮಾಡ್ತೀರಿ. ಇಲ್ಲಿ ಈ ಮಂತ್ ಮತ್ತು ಇಯರ್ ಅನ್ನು ಸೆಲೆಕ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಅನ್ನ ಕ್ಲಿಕ್ ಮಾಡಿದ್ರೆ ತಮಗೆ ಗೊತ್ತಾಗುತ್ತೆ. ನೋಡಿ, ಡ್ರಾಪ್ ಡೌನ್ ಬಾಕ್ಸ್ ಅನ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿ ಮಂತ್ಗಳು ಬರ್ತಾ ಹೋಗ್ತವೆ. ಇನ್ನು ಕೆಳಗಡೆ ಇಯರ್ ಗಳು ಕೂಡ ಬರ್ತಾ ಹೋಗ್ತವೆ. ನಿಮ್ಗೆ ಯಾವ್ದು ಸಂಬಂಧಪಟ್ಟಂತ ಇಸ್ವಿ ಯಾವ್ದಾಗಿರುತ್ತೆ ಅದನ್ನು ನೀವು ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿದ ನಂತರದಲ್ಲಿ enter Khan Academy for teachers ಅಂತ ಹೇಳಿ ಕೆಳಗಡೆ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೋಡಿ, ಈ ತರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದು ಮೊಬೈಲ್ನಲ್ಲಿ ಮಾಡ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದು ನಾವು ತೋರಿಸ್ತಿದೀವಿ. ಇಲ್ಲಿ ಕೆಳಗಡೆ ಹಾಯ್ I am ಕಾನ್ಮಿಗೋ ಅಂತೇಳಿ ಬರ್ತಾ ಇದೆ. ಇಲ್ಲಿ ನೆಕ್ಸ್ಟ್ ಅಂತ ಕೆಳಭಾಗದಲ್ಲಿ ಕಾಣ್ತಾ ಇದೆಯಲ್ಲ, ನೆಕ್ಸ್ಟ್ ಅಂತೇಳಿ ಇದು, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ತಾ ಹೋಗಿ. ಹ್ಮ್ ಈ ರೀತಿ ನೋಡಿ ನೀವು ಗಮನಿಸ್ತಾ ಇದ್ದೀರಿ, ಖಾನ್ ಅಕಾಡೆಮಿ ಅಂತೇಳಿ ಕಾಣುತ್ತೆ. ಇಲ್ಲಿ ನಿಮ್ಮ ಹೆಸರು ಮೇಲ್ಭಾಗದಲ್ಲಿ ನಿಮ್ಮ ಹೆಸರು ಬರುತ್ತೆ, ಕೆಳಭಾಗದಲ್ಲಿ ಆಡ್ your school ಅಂತೇಳಿ ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು ತೋರಿಸಿದ್ದೇನೆ ಆಡ್ your school ಅಂತೇಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಆ ಕಂಟ್ರಿ ಕಾಣುತ್ತೆ, ಕೆಳಗಡೆ ಸ್ಟೇಟ್ ಕಾಣುತ್ತೆ, ಡಿಸ್ಟಿಕ್ಕು, ಬ್ಲಾಕು ಮತ್ತು ಸ್ಕೂಲು, ಇವುಗಳನ್ನು ಸೆಲೆಕ್ಟ್ ಮಾಡ್ಕೊತ ಹೋಗ್ಬೇಕು. ನಿಮ್ಮ ರಾಜ್ಯ, ತಾಲೂಕು, ಜಿಲ್ಲೆ, ಶಾಲೆಯನ್ನು ಕ್ರಿಯೆ ಸೆಲೆಕ್ಟ್ ಮಾಡಿದ ನಂತರದಲ್ಲಿ ತಾವು ಗಮನಿಸ್ತಾ ಇದ್ರಿ, ಕೆಳಭಾಗದಲ್ಲಿ ಸೇವ್ ಅಂತೇಳಿ ಬರುತ್ತೆ. ಆ ಸೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡಿದಾಗ ನೋಡಿ, ನಿಮ್ಮ ಮೇಲ್ಭಾಗದಲ್ಲಿ ನಿಮ್ಮ ಹೆಸರು ಬರುತ್ತೆ ಮತ್ತು ನಿಮ್ಮ ಶಾಲೆಯ ಹೆಸರು ಕೂಡ ಬರುತ್ತೆ. ಅದಾದ ನಂತರದಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಕೆಳಭಾಗದಲ್ಲಿ ಕಾನ್ಮಿಗೋ ಟೂಲ್ಸ್ ಅಂತೇಳಿ ಬರುತ್ತೆ. ಕಾನ್ಮಿಗೋ ಟೂಲ್ಸ್ ಮೇಲೆ ಕ್ಲಿಕ್ ಮಾಡ್ತೀರಿ, ಕ್ಲಾಸಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ಕೆಳಗಡೆ ಕ್ರಿಯೇಟ್ ಕ್ಲಾಸ್ ಅಂತೇಳಿ ಕಾಣ್ತಾ ಇದೆ. ಈ ಕ್ರಿಯೇಟ್ ಕ್ಲಾಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ನೋಡಿ, ಫಸ್ಟ್ ಟೈಮ್ ಆದಾಗ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ yes I am a teacher ಅಂತ ಹೇಳಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಹಾಂ, ಇಲ್ಲಿ ಎಂಟರ್ your class ಅಂತ ಹೇಳಿ ಇಲ್ಲಿ ನೀವು ಯಾವುದೋ ಒಂದು ಏಯ್ತ್ ಮ್ಯಾಥ್ಸನ್ನು ಟೀಚ್ ಮಾಡ್ತಾ ಇದ್ದೀರಿ. ಇಲ್ಲಿ ನಿಮ್ಮ ಹೆಸರನ್ನು ಟೈಪ್ ಮಾಡಬೇಕು ಮೊದಲಿಗೆ, ಯಾಕೆಂದರೆ ಈ ಒಂದು ಕ್ಲಾಸನ್ನು ತೆಗೆದುಕೊಳ್ತಿರ್ತಕ್ಕಂಥವ್ರು ಯಾರು ಅಂತೇಳಿ ನಿಮಗೆ ಗೊತ್ತಾಗುತ್ತೆ. Maths two thousand twenty five twenty six ಈ ರೀತಿ ನೀವು ಮ್ಯಾಥ್ಸ್ ಕ್ಲಾಸನ್ನು ಕ್ರಿಯೇಟ್ ಮಾಡಿದಿರಿ. ಮ್ಯಾಥ್ಸ್ ಕ್ಲಾಸನ್ನು ಕ್ರಿಯೇಟ್ ಮಾಡಿದ ನಂತರದಲ್ಲಿ ಕೆಳಭಾಗದಲ್ಲಿ ನೆಕ್ಸ್ಟ್ ಅಂತ ಕಾಣ್ತಾ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದಾಗ ಈ ರೀತಿ maths N C R T, math bridge N C R T, science bridge ಅಂತ ಕಾಣುತ್ತೆ. ಇಲ್ಲಿ ಕರ್ನಾಟಕದ ಕೋರ್ಸ್ಗಳು ಕಾಣ್ತವೆ. ಮ್ಯಾಥ್ಸ್ ಕರ್ನಾಟಕ, ನಾನೀಗ ಯಾವುದೋ ಏಯ್ತ್ ಕ್ಲಾಸ್ ಅಂತ ಹೇಳಿ ಇದು ಮಾಡಿದ್ದೀನಿ. So eighth K A math class eighth ಅಂತೇಳಿ ಪಕ್ಕದಲ್ಲಿ ಪ್ರಿವ್ಯೂ ಅಂತೇಳಿ ಕಾಣ್ತಿದೆ. ನೀವು ಪ್ರಿವ್ಯೂ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಬೇಕಾದರೆ ಆ ಒಂದು ಏಯ್ತ್ ಮ್ಯಾಥ್ಸಲ್ಲಿ ಇರ್ತಕ್ಕಂಥ ಕ್ಲಾಸಸ್ ಯಾವ್ಯಾವುದು, ಟಾಪಿಕ್ಸ್ ಯಾವುದು ಅಂತೇಳಿ ಅಲ್ಲಿ ಕಾಣುತ್ತೆ. ಅದಾದ ನಂತರದ ಕೆಳಭಾಗದಲ್ಲಿ ತಾವು ಗಮನಿಸ್ತಾ ಇದ್ರಿ, ಇಲ್ಲಿ ನೆಕ್ಸ್ಟ್ ಅಂತ ಇದೆ. ನೆಕ್ಸ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡಿದಾಗ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದನ್ನೇನು ಈಗ ಮುಟ್ಟೋದು ಬೇಡ, ಯಾಕೆಂದರೆ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಡೀಟೇಲಾಗಿ ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸಿದ್ದೇನೆ. ನೀವು ಅಲ್ಲಿ ಆ ವಿಡಿಯೋವನ್ನು ಕೂಡ ನೋಡ್ಕೊಂಡು ಈ ವಿಡಿಯೋಕ್ಕೆ ಬಂದರೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಇಲ್ಲಿ ಸ್ಕಿಪ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ಸ್ಕಿಪ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ನೋಡಿ ಇಲ್ಲಿ eighth maths two thousand twenty five twenty six ಅಂತ ಇದೆ. ಇಲ್ಲಿ ಸ್ಟೂಡೆಂಟ್ಸ್ ಝೀರೋ ಇದೆ. ಆ ಸ್ಟೂಡೆಂಟ್ಸ್ಗಳನ್ನು ನಾವು ಆ್ಯಡ್ ಮಾಡಬೇಕು. ಇದನ್ನು ಮಾಡೋದಕ್ಕಿಂತ ಮೊದಲು ನಾವೇನು ಮಾಡಬೇಕು, ತಾವು ಗಮನಿಸ್ತಾ ಇದ್ದೀರಿ, ಪಕ್ಕದಲ್ಲಿ ನೋಡಿ ಈ ಮೂರು ಸಣ್ಣ ಚುಕ್ಕೆಗಳು ಕಾಣ್ತವೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರದ assign to Khan Academy partnership school ಅಂತೇಳಿ ಎರಡನೇ ಆಪ್ಷನ್ ಕಾಣ್ತಿದೆ ನೋಡಿ, assign to Khan Academy partnership school ಅಂತೇಳಿ ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಮತ್ತೊಂದ್ಸರಿ ಗ್ರೇಡ್ ಕೇಳುತ್ತೆ. ನಾನು ಏಯ್ತ್ ಕ್ಲಾಸ್ ಆಗಿರೋದನ್ನ ಕ್ಲಿಕ್ ಮಾಡ್ತೀನಿ, ಮತ್ತೆ ಸೇವ್ ಅಂತೇಳಿ ಕೊಡ್ತೀನಿ. ಕೊಟ್ಟ ನಂತರದಲ್ಲಿ ತಾವು ಗಮನಿಸ್ತೀರಿ ನೋಡಿ, ಖಾನ್ ಅಕಾಡೆಮಿ ಪಾರ್ಟ್ನರ್ಶಿಪ್ ಕ್ಲಾಸ್ ಅಂತೇಳಿ ಈ ಬ್ಲೂ ರಿಬ್ಬನ್ ಬಂದ ನಂತರದಲ್ಲೇ ನಾವು ಸ್ಟೂಡೆಂಟನ್ನು ಆ್ಯಡ್ ಮಾಡ್ತಾ ಹೋಗಬೇಕು. ನೋಡಿ, ಈಗ ಆ್ಯಡ್ ಸ್ಟೂಡೆಂಟ್ಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ತಾವು ಗಮನಿಸ್ತೀರಿ, ಈ ನೋಡಿ ಇದು ಬೇಡ, ಇದು ಬೇಡ. ಈಗ ಕ್ರಿಯೇಟ್ your students account ಅಂತ ಹೇಳಿ ಆ ಸ್ಟೂಡೆಂಟ್ಸ್ ಅಕೌಂಟನ್ನು ಕ್ರಿಯೇಟ್ ಮಾಡೋದ್ರ ಮೇಲೆ ನಾವು ಕ್ಲಿಕ್ ಮಾಡ್ತೀವಿ. ನೋಡಿ, ಸ್ಟೂಡೆಂಟ್ ನೇಮನ್ನು ಸ್ಟೂಡೆಂಟ್ ನೇಮನ್ನು ಇಲ್ಲಿ ಕೇ ಕೇಳ್ತಾ ಇದೆ. ಸ್ಟೂಡೆಂಟ್ ನೇಮ್ ಅಂತ ಕೇಳುತ್ತೆ, ಯುನಿಕ್ ಯೂಸರ್ ನೇಮ್ ಅಂತೇಳಿ. ಯುನಿಕ್ ಯೂಸರ್ ನೇಮನ್ನು ಅದನ್ನೇ ಕ್ರಿಯೇಟ್ ಮಾಡ್ತಾ ಹೋಗ್ತದೆ. ಕ್ರಿಯೇಟ್ ಮಾಡ್ತಾ ನಾವು ಸ್ಟೂಡೆಂಟ್ ನೇಮನ್ನು ನಾವಿಲ್ಲಿ ಸುಮ್ಮನೆ ಓನ್ಲಿ ಡೆಮೋ ಪರ್ಪಸ್ಗೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇರೋದ್ರಿಂದ ನಾವು ನಿಮ್ಮ ಟೀಚರ್ಸ್ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ನೀವು ಏನು ಮಾಡ್ತೀರಿ, ನಿಮ್ಮ ಸ್ಕೂಲ್ ಅಟೆಂಡೆನ್ಸನ್ನು ಇಟ್ಕೊಂತೀರಿ. ಸ್ಕೂಲ್ ಅಟೆಂಡೆನ್ಸನ್ನು ಇಟ್ಕೊಂಡು ಒಂದಾದ ನಂತರದಲ್ಲಿ ಒಂದೊಂದು ಹೆಸರನ್ನು ನೀವು ಇಲ್ಲಿ ಟೈಪ್ ಮಾಡ್ತಾ ಹೋಗಬೇಕು. ನೋಡಿ, ಇಲ್ಲಿ ಸ್ಟೂಡೆಂಟ್ ನೇಮನ್ನು ಟೈಪ್ ಮಾಡ್ತಾ ಹೋಗ್ ಹೋಗ್ಬೇಕು. ನಾವು ಇಲ್ಲಿ ಒಂದು ಸುಮ್ಮನೆ ಡೆಮೋಗೋಸ್ಕರ ಒಂದು ಯಾವುದೋ ಒಂದು ಹೆಸರನ್ನು ನಾನು ಮಾ ಎಂಟ್ರಿ ಮಾಡ್ತೀನಿ. ಎಂಟ್ರಿ ಮಾಡಿದಂಥ ಒಂದು ಸಂದರ್ಭದಲ್ಲಿ ನೋಡಿ, ನಾನು ಹೆಸರನ್ನು ಎಂಟ್ರಿ ಮಾಡಿದ ತಕ್ಷಣ ಪಕ್ಕದಲ್ಲಿ ಏನು ಬಂತು, ಯುನೀಕ್ ಯೂಸರ್ ನೇಮ್ ಬಂತು. ಕೆಳಗಡೆ ನೀವು ಇನ್ನು ಮತ್ತೆ ವಿದ್ಯಾರ್ಥಿಗಳನ್ನು ಸೇರಿಸ್ತಕ್ಕಂಥ ಸಂದರ್ಭದಲ್ಲಿ ಕೆಳಭಾಗದಲ್ಲಿ ಆ್ಯಡ್ ನ್ಯೂ ಲೈನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಹೋದರೆ ಮಾಡ್ತಾ ಹೋದಾಗ ನೀವು ಎಷ್ಟು ಬೇಕಾದ್ರೂ ಕೂಡ ಹೆಸರುಗಳನ್ನು ಟೈಪ್ ಮಾಡ್ತಾ ಹೋಗಬೇಕು. ಪಕ್ಕದಲ್ಲಿ ಅದು ಯುನೀಕ್ ಯೂಸರ್ ನೇಮ್ ಬರ್ತಾ ಹೋಗುತ್ತೆ. ನಂತರದಲ್ಲಿ ಕೆಳಭಾಗದಲ್ಲಿ ನೀವು ನೆಕ್ಸ್ಟ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದಾಗ ಸ್ವಲ್ಪ ಮೊಬೈಲನ್ನು ನಾವು ಮೊಬೈಲಾಗೆ ಕ್ರಿಯೇಟ್ ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ಹಿಂಗೆ ಸ್ಕ್ರೋಲ್ ಮಾಡಿ, ಈ ಕಡೆಗೆ ಸ್ಕ್ರೋಲ್ ಮಾಡಿದಾಗ ತಾವಿಲ್ಲಿ ಪಾಸ್ವರ್ಡನ್ನು ಗಮನಿಸ್ತೀರಿ. ನೋಡಿ, ಹ್ಞೂ ಪಾಸ್ವರ್ಡನ್ನು ಈ ಪಾಸ್ವರ್ಡು ತುಂಬ ಡಿಫಿಕಲ್ಟ್ ಆಗಿರುತ್ತೆ. ನೀವು ಈಸಿಯಾಗಿರ್ತಕ್ಕಂಥ ಪಾಸ್ವರ್ಡನ್ನು ಕೊಡ್ಬೋದು. ಇದು ಎಂಟನೇ ತರಗತಿ ಮ್ಯಾಥ್ಸ್ ಅಲ್ವಾ, so maths at one two three ಎಲ್ಲರಿಗೂ ಕೂಡ ಈಸಿ. ನೀವು ಪಾಸ್ವರ್ಡನ್ನು ಎಲ್ಲರಿಗೂ ಕೂಡ ಸೇಮ್ ಕೊಡಿ, ಯಾಕೆಂದರೆ ಯೂಸರ್ ನೇಮು ಬೇರೆ ಬೇರೆ ಆಗಿರೋದ್ರಿಂದ ಏನು ಸಮಸ್ಯೆ ಆಗಲ್ಲ. ಆಮೇಲೆ ಮಕ್ಕಳು ನೆನಪಿಟ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ. ತುಂಬ ಡಿಫಿಕಲ್ಟ್ ಅದು ಪಾಸ್ವರ್ಡ್ ಆದರೆ ಅದು ನೆನಪಿಟ್ಕೊಳ್ಳೋದು ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲರಿಗೂ ಕೂಡ ಕಾಮನ್ ಆಗಿರ್ತಕ್ಕಂಥ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ ಕೊಡ್ತೀರಿ. ಕ್ರಿಯೇಟ್ ಮಾಡಿದ ನಂತರದಲ್ಲಿ ಕೆಳಭಾಗದಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಕ್ರಿಯೇಟ್ ಅಕೌಂಟ್ ಅಂತ ಇದೆ. ಈಗ ಇಲ್ಲಿ ಏನಾಗುತ್ತೆ, download your students user name and ಪಾಸ್ವರ್ಡನ್ನು ಇದನ್ನು ಒಮ್ಮೆ ಕ್ರಿಯೇಟ್ ಮಾಡಿದ ತಕ್ಷಣದಲ್ಲಿಯೇ ನೀವೇನು ಮಾಡಬೇಕು, ಡೌನ್ಲೋಡ್ ಮಾಡಿ ಇಟ್ಕೋಬೇಕು. ಮತ್ತೆ ಪುನಃ ಪುನಃ ಈ ಪಾಸ್ವರ್ಡ್ ಬೇಕು ಅಂದರೆ ಸಿಗೋದಿಲ್ಲ. ನೋಡಿ, ಇಲ್ಲಿ download download C S V ಅಂತ ಹೇಳಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ, ನಿಮ್ಮ ಪಾಸ್ವರ್ಡ್ ಈ ರೀತಿ ಡೌನ್ಲೋಡ್ ಆಗಿರುತ್ತೆ. ನಿಮ್ಮ ಮೊಬೈಲ್ನ ಡೌನ್ಲೋಡ್ನಲ್ಲಿ ನೀವು ಚೆಕ್ ಮಾಡಿದರೆ ಗೊತ್ತಾಗುತ್ತೆ. ಈಗ ಡೌನ್ಲೋಡ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಿ ನೋಡಿ, ಅಕೌಂಟ್ಸ್ ಕ್ರಿಯೇಟೆಡ್ ಅಂತೇಳಿ ಮತ್ತು ಮೇಲ್ಭಾಗದಲ್ಲಿ ನೋಡು ತಾವು ಫೈಲ್ ಡೌನ್ಲೋಡೆಡ್ ಅಂತೇಳಿ ಬಂದಿದೆ. ಫೈಲ್ ಡೌನ್ಲೋಡೆಡ್ ಅಂತೇಳಿ ಇಲ್ಲಿ ಬಂದಿದೆ. ಸೊ ಪಾಸ್ವರ್ಡ್ಗಳು ಅಲ್ಲಿ ಇರ್ತವೆ, ಯೂಸರ್ I D ಮತ್ತು ಪಾಸ್ವರ್ಡು. ಕೆಳಭಾಗದಲ್ಲಿ ಡನ್ ಅಂತೇಳಿ ಕ್ರಿಯೇಟ್ ಮಾಡಿ ನೋಡಿ. ಇದಿಷ್ಟು ಇದೇನಾಯಿತು, ನೀವು ಕೇವಲ ನೀವು ಮ್ಯಾಥ್ಸ್ ಟೀಚರ್ ಅಷ್ಟೇ, ಮ್ಯಾಥ್ಸ್ ಟೀಚರ್ ಅಕೌಂಟನ್ನು ಕ್ರಿಯೇಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಡೀಟೇಲ್ ಹಿಂದಿನ ವಿಡಿಯೋದಲ್ಲಿ ಮ್ಯಾಥ್ಸ್ ಮತ್ತು ಸೈನ್ಸು ಒಬ್ಬರೇ ಆಗಿದ್ದಾಗ ಯಾವ ರೀತಿ ಕ್ರಿಯೇಟ್ ಮಾಡೋದು ಅನ್ನೋದನ್ನು ಕೂಡ ನೋಡ್ತೀವಿ. ಇಲ್ಲಿ ಮ್ಯಾಥ್ಸ್ ಟೀಚರ್ ಮಾತ್ರ ಆಗಿರೋದು ಆಗಿದ್ದೀರಿ, ಇಲ್ಲಿ ಮ್ಯಾಥ್ಸ್ ಟೀಚರ್ ಯಾವ ರೀತಿ CLASS CREATE ಮಾಡೋದು ಅಂತಕ್ಕಂಥದ್ದು ನೋಡಿ. ಇಲ್ಲಿಗೆ ಇಷ್ಟು ಮುಗೀತು. ನೀವು ಅಂದರೆ ಕೇವಲ ನೀವು ಮ್ಯಾಥ್ಸ್ ಗಣಿತವನ್ನು ಬೋಧನೆ ಮಾಡ್ತಕ್ಕಂಥ ಟೀಚರ್ಸ್ ಆಗಿದ್ರೆ ಈ ಇಷ್ಟು ನಿಮ್ಮ ಕೆಲಸ ಮುಗೀತು. ನೀವು ಇಲ್ಲಿ ಅಕೌಂಟ್ಸನ್ನು ಕ್ರಿಯೇಟ್ ಮಾಡಿದಿರಿ. ನೆಕ್ಸ್ಟ್ ನೋಡಿ, ಈಗ ನೀವು ಯಾವುದೋ ಒಂದು ಕ್ಲಾಸ್ಗೆ ಕೇವಲ ವಿಜ್ಞಾನವನ್ನು ಬೋಧನೆ ಮಾಡ್ತಿರೋದು, ಆರಾಗಿರಲಿ, ಏಳು ಆಗಿರ್ಬೋದು, ಎಂಟನೇ ತರಗತಿ, ಒಂಬತ್ತು, ಹತ್ತು, ಯಾವುದೇ ಒಂದು ತರಗತಿಗೆ, ಯಾವುದೇ ತರಗತಿಗಾಗಲಿ ನೀವು ಕೇವಲ ವಿಜ್ಞಾನವನ್ನು ಮಾತ್ರ ಬೋಧನೆ ಮಾಡ್ತಾ ಇದ್ದೀರಾ ಅಂದರೆ ಯಾವ ರೀತಿ CLASS CREATE ಮಾಡೋದು. ಈಗ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ ರೀತಿಯಲ್ಲಿ ಕ್ರೋಮ್ಗೆ ಹೋಗ್ತೀರಿ, ಖಾನ್ ಅಕಾಡೆಮಿ ಅಂತೇಳಿ ಟೈಪ್ ಮಾಡ್ತೀರಿ, ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಅದನ್ನು ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. I am A teacher ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಳಭಾಗದಲ್ಲಿ ತಾವು ಗಮನಿಸ್ತಾ ಇದ್ರಿ ಇಮೇಲ್, ನಿಮ್ಮ ಇಮೇಲನ್ನು ಎಂಟ್ರಿ ಮಾಡಬೇಕು ಮತ್ತು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕು. ಇಲ್ಲಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ ಸೈನ್ ಅಪ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಪುನಃ ಈ ರೀತಿ ಸೈನ್ ಅಪ್ ಅಂತ ಹೇಳಿ ಕೊಟ್ಟ ಕೊಟ್ಟ ನಂತರದಲ್ಲಿ welcome to Khan Academy for teachers ಅಂತ ಹೇಳಿ ಕೇಳುತ್ತೆ. ಈ ಭಾಗದಲ್ಲಿ ತಾವು ಗಮನಿಸ್ತಾ ಇದ್ರಿ ನಿಮ್ಮ ಫಸ್ಟ್ ನೇಮು, ಲಾಸ್ಟ್ ನೇಮು, ನಿಮ್ಮ ಮಂತ್ ಡೇಟ್ ಆಫ್ ಬರ್ತ್ ಮತ್ತು ಇಯರನ್ನು ಎಂಟ್ರಿ ಮಾಡ್ತೀರಿ. ಎಂಟ್ರಿ ಮಾಡಿ enter Khan Academy for teachers ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಕೆಳಭಾಗದಲ್ಲಿ ನೀವು ನೆಕ್ಸ್ಟ್ ನೆಕ್ಸ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ನೋಡಿ, ಈ ರೀತಿ ಮೇಲ್ಭಾಗದಲ್ಲಿ ನಿಮ್ಮ ಹೆಸರು ಬರುತ್ತೆ. ನೀವು ಈಗ ಕೆಳಭಾಗದಲ್ಲಿ ತಾವು ಗಮನಿಸ್ತೀರಿ, ಇಲ್ಲಿ ಆ್ಯಡ್ your school ಅಂತೇಳಿ ಕಾಣುತ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ ರೀತಿಯಲ್ಲಿ ನೀವು ಸ್ಕೂಲನ್ನು ಆ್ಯಡ್ ಮಾಡ್ತಾ ಹೋಗ್ತೀರಿ. ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿಯ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. Country, state, district, block, school ಇವುಗಳನ್ನು ಸೆಲೆಕ್ಟ್ ಮಾಡ್ತಾ ಹೋಗ್ಬೇಕು. ಸೆಲೆಕ್ಟ್ ಮಾಡ್ತೀರಿ, ಕೆಳಭಾಗದಲ್ಲಿ ಸೇವ್ ಅಂತೇಳಿ ಕೊಡ್ತೀರಿ. ಮೇಲ್ಭಾಗದಲ್ಲಿ ನಿಮ್ಮ ಹೆಸರು ಬರುತ್ತೆ, ನಿಮ್ಮ ಶಾಲೆಯ ಹೆಸರು ಕೂಡ ಬರುತ್ತೆ. ಕೆಳಭಾಗದಲ್ಲಿ ತಾವು ಗಮನಿಸ್ತಿದ್ದೀರಿ ಕಾನ್ಮಿಗೋ ಟೂಲ್ಸ್ ಅಂತೇಳಿ. ಇಲ್ಲಿ ಹಿಂದಿನ ವಿಡಿಯೋ ನೋಡಿದ್ರೆ ಈಸಿ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ನೋಡಿ, ಕಾನ್ಮಿಗೋ ಕ್ಲಾಸಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಾಸಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಕೆಳಭಾಗದಲ್ಲಿ ಕ್ರಿಯೇಟ್ ಕ್ಲಾಸ್ ತಾವು ಗಮನಿಸ್ತಿದ್ದೀರಿ. ಕ್ರಿಯೇಟ್ ಕ್ಲಾಸ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡ್ತಾ ಹೋಗಿ ಈ ರೀತಿ ಬರುತ್ತೆ. ಫಸ್ಟ್ ಟೈಮ್ ನೀವು ಮಾಡ್ತಾ ಇರೋ ಸಂದರ್ಭದಲ್ಲಿ ಈ ತರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಕೆಳಭಾಗದಲ್ಲಿ ತಾವು ಗಮನಿಸ್ತಾ ಇದ್ರಿ, ಇಲ್ಲಿ yes I am a teacher ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಹಾಂ, ನಂತರ ಇಲ್ಲಿ ಸೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನಂತರದಲ್ಲಿ ಎಂಟರ್ your class name ಅಂತೇಳಿ ಬರುತ್ತೆ. ಈಗ ನೀವು ಯಾವುದು ನಿಮ್ಮ ಶಿಕ್ಷಕರ ಹೆಸರನ್ನ ಎಂಟ್ರಿ ಮಾಡಿ, ಯಾರು ಇದನ್ನು ಟೀಚ್ ಮಾಡ್ತಿದ್ದಾರೆ ಅಂತೇಳಿ. ಈಗ ಏಯ್ತ್ ಐಫನ್ ಸೈನ್ಸ್ ನೀವು Science hyphen two thousand twenty five twenty six ಈ ರೀತಿ ಎಂಟ್ರಿ ಮಾಡ್ತೀರಿ. ಮಾಡಿ ಕೆಳಭಾಗದಲ್ಲಿ ನೆಕ್ಸ್ಟ್ ಅಂತ ಇದೆ, ನೆಕ್ಸ್ಟ್ ಅಂತ ಇದೆ. ನೀವು ಇಲ್ಲಿ ಕೆಳಭಾಗದಲ್ಲಿ ಸೆಲೆಕ್ಟ್ ಮಾಡ್ತೀರಿ. ಸೈನ್ಸ್ ಕರ್ನಾಟಕ ಯಾವುದೋ ಎಂಟನೇ ಕ್ಲಾಸ್ದು ನಾನು ಕ್ಲಿಕ್ ಮಾಡಿದೆ, ನೆಕ್ಸ್ಟ್ ಅಂತೇಳಿ ಕೊಟ್ಟೆ. ಕೊಟ್ಟ ನಂತರ ಈ ಈ ರೀತಿ ಬರುತ್ತೆ. ಇಲ್ಲಿ ಏನೋ ನೀವು ಇದು ಮಾಡೋದು ಬೇಡ, ಸ್ಕಿಪ್ ಅಂತ ಕೆಳಭಾಗದಲ್ಲಿ ಸ್ಕಿಪ್ ಇದೆಯಲ್ಲ ಕ್ಲಿಕ್ ಮಾಡಿ. ನೋಡಿ ಈಗ ಇಲ್ಲಿ ಏಯ್ತ್ ಗಮನಿಸ್ತಾ ಇದ್ದೀರಿ, ಸೈನ್ಸ್ ಬಂತು, ಕೋರ್ಸಸ್ ಬಂತು. ಇಲ್ಲಿ ಸ್ಟೂಡೆಂಟ್ಗಳನ್ನು ಆ್ಯಡ್ ಮಾಡಿಲ್ಲ. ನೋಡಿ ಇಲ್ಲಿ ಸೈನ್ಸ್ ಟೀಚರ್ ಏನೋ ಸ್ಟೂಡೆಂಟ್ಸ್ಗಳನ್ನು ಆ್ಯಡ್ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಗಣಿತ ಮತ್ತು ವಿಜ್ಞಾನ ಒಬ್ಬರೇ ಟೀಚರ್ಸ್ ಏನಾದ್ರು ಬೋಧನೆ ಮಾಡ್ತಿದ್ರೆ ಈಸಿಯಾಗಿ ಸ್ಟೂಡೆಂಟ್ಗಳನ್ನು ಆ್ಯಡ್ ಮಾಡ್ತಾರೆ. ಇಲ್ಲಿ ಗಣಿತ ಬೋಧನೆ ಮಾಡ್ತಕ್ಕಂಥ ಟೀಚರ್ಸೇ ಬೇರೆ, ಸೈ ವಿಜ್ಞಾನವನ್ನು ಬೋಧನೆ ಮಾಡ್ತಕ್ಕಂಥ ಟೀಚರ್ಸೇ ಬೇರೆ. ನಾವು ಇಲ್ಲಿ ಏನೋ ಸ್ಟೂಡೆಂಟ್ಸ್ಗಳನ್ನು ಆ್ಯಡ್ ಮಾಡೋಕ್ಕೆ ಹೋಗೋದಿಲ್ಲ. ನೋಡಿ ಈ ರೀತಿ ನಾವು ಆ ಕ್ಲಾಸನ್ನು ಕ್ರಿಯೇಟ್ ಮಾಡಿದ ನಂತರದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಮೂರು ಚುಕ್ಕೆಗಳನ್ನ ಎಂಟ್ರಿ ಮಾಡ್ತೀವಿ. ಅಸೈನ್ ಟು ಎರಡನೇದು assign to Khan Academy partnership, ಅದರ ಮೇಲೆ ಕ್ಲಿಕ್ ಮಾಡ್ತೀವಿ. ಇಲ್ಲಿ ಸೆಲೆಕ್ಟ್ ನಾನು ಎಂಟನೇ ತರಗತಿ, ಸೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ಮಾಡಿದ ನಂತರದಲ್ಲಿ ನೋಡಿ ಖಾನ್ ಅಕಾಡೆಮಿ ಪಾರ್ಟ್ನರ್ಶಿಪ್ ಕ್ಲಾಸ್, ಇದನ್ನು ನೀವು ಸೆಲೆಕ್ಟ್ ಮಾಡಲೇಬೇಕು. ಇಲ್ಲಿ ಸಬ್ಜೆಕ್ಟ್ ಬರುತ್ತೆ, ಕೋರ್ಸ್ ಬರುತ್ತೆ, ನಿಮ್ಮ ಶಾಲೆ ಹೆಸರು ಬರುತ್ತೆ. ಈಗ ಇಲ್ಲಿ ನಾವು ಸ್ಟೂಡೆಂಟ್ಸ್ಗಳನ್ನ ಆ್ಯಡ್ ಮಾಡೋದಿಲ್ಲ, ಯಾಕಂದರೆ ಗಣಿತ teachers already account create class create ಮಾಡಿ ವಿದ್ಯಾರ್ಥಿಗಳ ಹೆಸರುಗಳನ್ನೆಲ್ಲನೂ ಕೂಡ ಆ್ಯಡ್ ಮಾಡಿದ್ದಾರೆ. ನಾವಿಲ್ಲಿ ಸೈನ್ಸ್ ಟೀಚರ್ ಆದಾಗ ಅದು ಆರು ಏಳು ಎಂಟು ಒಂಬತ್ತು ಹತ್ತು ಯಾವುದೇ ತರಗತಿಯ ಸೈನ್ಸ್ ಟೀಚರ್ ಕ್ಲಾಸನ್ನು ಕ್ರಿಯೇಟ್ ಮಾಡೋದಿಲ್ಲ. ಕೇವಲ ಅಲ್ಲ ಕ್ಲಾಸ್ ಕ್ರಿಯೇಟ್ ಮಾಡಿ ವಿದ್ಯಾರ್ಥಿಗಳ ಹೆಸರನ್ನು ಎಂಟ್ರಿ ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಇದು ವಿದ್ಯಾರ್ಥಿಗಳ ಹೆಸರನ್ನು ಎಂಟ್ರಿ ಮಾಡ್ತಕ್ಕಂಥದ್ದು ಗಣಿತ ಶಿಕ್ಷಕರ ಕೆಲಸ ಇರುತ್ತೆ. ನೀವು ಪಕ್ಕದಲ್ಲಿ ಆ ಮೂರು ಡಾಟ್ಸ್ಗಳನ್ನು ಮೇಲೆ ಕ್ಲಿಕ್ ಮಾಡ್ತೀರಿ, ಸೆಟ್ಟಿಂಗ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ಈ ಸೆ ಸೆಟ್ಟಿಂಗ್ ಅನ್ನೋದ್ರ ಮೇಲೆ ಓಪನ್ ಮಾಡಿ ಈಗ ಸ್ಕ್ರೋಲ್ ಮಾಡಿದ್ರೆ ಕೆಳಭಾಗದಲ್ಲಿ ತಾವು ಗಮನಿಸ್ತಾ ಇದ್ದೀರಿ ನೋಡಿ, ಇಲ್ಲಿ ಕ್ಲಾಸ್ ಕೋಡ್ ಅಂತ ಇರುತ್ತೆ. ಕ್ಲಾಸ್ ಕೋಡ್ ಅಂತ ಇದನ್ನ ವಿಜ್ಞಾನ ಶಿಕ್ಷಕರು ಬರೆದಿಟ್ಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಇದನ್ನ ಶೇರ್ ಮಾಡಬೇಕು. ಈ ಕ್ಲಾಸ್ ಕೋಡನ್ನ ಕೊಟ್ಟರೆ ಅವರು ಕ್ಲಾಸನ್ನ ವಿಜ್ಞಾನದ ಕ್ಲಾಸನ್ನ ಲಾಗಿನ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಯಾವ ರೀತಿ ಕ್ಲಾಸ್ಗೆ ವಿದ್ಯಾರ್ಥಿಗಳು ಲಾಗಿನ್ ಆಗೋದು ಅಂತಕ್ಕಂಥದ್ದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ.